ಹಾಗೂ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ತುಂಬಾ ಒಳ್ಳೆಯದಾಗಿದೆ. ಈಗ ಸುಮಾರು 1000 ವರ್ಷಗಳ ಹಿಂದೆ ಏನಿತ್ತು, ಈಗ 7.5 ತಿಂಗಳಿಂದ ರೀಸೆಂಟಾಗಿ ಜೀರ್ಣೋದ್ಧಾರ ಆಗಿದೆ. ಸುಮಾರು ಎಲ್ಲ ಸುತ್ತಮುತ್ತ ಭಕ್ತರುಗಳೇ ಇದು ಮಾಡಿದಂಥದ್ದು.
ಹಲೋ ಗುರು, ಎಲ್ಲರಿಗೂ ನಮಸ್ಕಾರ. Welcome to DBOSSTVKANNADA. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋಕೆ ಹೋಗ್ತಾ ಇರೋದು ಯಾವುದೋ ಒಂದು ಹಿಡನ್ ಜೆಮ್ನ ತಿಳಿಸ್ಕೊಡೋಕೆ ಹೋಗ್ತಾ ಇದೀನಿ ಗುರು. ಹಿಡನ್ ಜೆಮ್ ಇಲ್ಲೇ ಹತ್ರದಲ್ಲಿದೆ ಅಂತೆ, ಅದಕ್ಕೆ ಮ್ಯಾಪ್ ಹಾಕೊಂಡು ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ಹಿಡನ್ ಜೆಮ್ನ ನಿಮಗೂ ತೋರಿಸ್ತೀನಿ, ಅದು ಯಾವ ಹಿಡನ್ ಜೆಮ್ ಅಂತ ಗೊತ್ತಾಗುತ್ತೆ. ಪ್ಲಸ್ ಅಲ್ಲಿ ಬೆಟ್ಟ ವ್ಯೂ ಪಾಯಿಂಟ್ ಕೂಡ ಇದೆಯಂತೆ, ಅಲ್ಲಿ ಹೋಗಿ ನೋಡೋಣ ಬನ್ನಿ.
ನಾನು ಹೋಗ್ತಾ ಇರೋದು ಇವತ್ತು ಬೆಟ್ಟದ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಅಂತ. ಈ ದೇವಸ್ಥಾನ ಇರೋದು ಬೆಂಗಳೂರಿಂದ 50 ಕಿಲೋಮೀಟರ್ ಆಗುತ್ತೆ ಗುರು. ಈ 50 ಕಿಲೋಮೀಟ್ರನ್ನ ನೀವು ಬಿಡದಿಯಿಂದ ಒಳಗಡೆ ಹೋದ್ರಂತೂ ಸೀನರಿ ಸಖತ್ತಾಗಿದೆ. ಯಾಕಂದರೆ ಸುತ್ತಮುತ್ತ ಹಸಿರುಗಳೇ ತುಂಬಿಕೊಂಡಿದೆ, ಆ ಥರ ಕಾಣಿಸ್ತಾ ಇದೆ ನೋಡಿ. ನಾವು ತೋರಿಸ್ತಾ ಇದ್ದೀನಲ್ಲ ರೋಡಲ್ಲಿ ಎಷ್ಟರ ಮಟ್ಟಿಗೆ ಗಿಡ ಮರಗಳು ಬೆಳೆದಿದೆ ಅಂತ. ಚೆನ್ನಾಗಿದೆ ವ್ಯೂ ಮಾತ್ರ ಸಖತ್ತಾಗಿದೆ. ಪ್ಲಸ್ ನಿಮಗೆ ಮೋಡ ಕವಿದ ವಾತಾವರಣದಲ್ಲಿ ಈ ಜಾಗಕ್ಕೆ ಬಂದ್ರಂತೂ ಎಂಜಾಯ್ಮೆಂಟ್ ಮಾಡ್ಕೊ ಹೋಗ್ಬೋದು. ಮತ್ತು ಈ ರೋಡು ಬರೀ ಮಾಮೂಲಿ ರೋಡ್ಗಳಲ್ಲ, ಇದು ಆಫ್ ರೋಡಿಂಗ್ ರೋಡ್ ಕೂಡ ಸಖತ್ತಾಗಿದೆ. ಬೆಟ್ಟದ ಮೇಲೆ ಹೋದ್ರೆ ಅಂತೂ ನಿಮಗೆ ಸುತ್ತಮುತ್ತ ಇರುವಂತಹ ಬೆಟ್ಟ ಗುಡ್ಡಗಳೆಲ್ಲ ನಿಮಗೆ ಅಲ್ಲೇ ಕಾಣಿಸ್ತದೆ. ಆ ಬೆಟ್ಟದ ಹತ್ರನೇ ಬೆಟ್ಟದ ಮೇಕೆ ಗಾಡಿ ಹೋಗುತ್ತೆ. ಬೆಟ್ಟದ ಸುತ್ತಮುತ್ತ ಗ್ರೀನರಿ ಸಕ್ಕತ್ತಾಗಿದೆ. ನಾನು ಫುಲ್ಲು ವಿಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬ್ಯಾಟ್ರಿ ಖಾಲಿ ಆಗೋಯ್ತು ಕ್ಯಾಮ್ರಾದಲ್ಲಿ. ಮತ್ತು ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ ಗುರು. ಆ ವಿಶೇಷತೆನ ನಾನು ಸ್ವಾಮಿಗಳ ಕೈಯಿಂದನೇ ಹೇಳಿಸ್ತೀನಿ, ನೋಡ್ಕೋಬೋದು ನೀವು. ಈಗ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ.
ಮತ್ತೆ ಯಾವಾಗಿಂದ ಈ ಕ್ಷೇತ್ರಕ್ಕೆ ಜನಗಳು ಬರೋಕ್ಕೆ ಆರಂಭ ಆದ್ರು?
ಸುಮಾರು ಇದು 1000 ವರ್ಷಗಳ ಇತಿಹಾಸ ಹೊಂದಂಥದ್ದು ಕ್ಷೇತ್ರ. ಇದು ಸಿದ್ದೇಶ್ವರ ಸಿದ್ದಪ್ಪಾಜಿ ಅಂತ ಮೂಲ ಹೆಸರು. ಸಿದ್ದೇಶ್ವರ ತಪಸ್ ಮಾಡಿದಂಥ ಜಾಗ ಹಾಗೂ ಸಿದ್ದಪ್ಪಾಜಿ ಬಂದಂತ ಹೋದಂಥ ಜಾಗಗಳಿದೆ. ಹಾಗೂ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ತುಂಬಾ ಒಳ್ಳೆಯದಾಗಿದೆ. ಈಗ ಸುಮಾರು 1000 ವರ್ಷಗಳ ಹಿಂದೆ ಏನಿತ್ತು, ಈಗ 7.5 ತಿಂಗಳಿಂದ ರೀಸೆಂಟಾಗಿ ಜೀರ್ಣೋದ್ಧಾರ ಆಗಿದೆ. ಸುಮಾರು ಎಲ್ಲ ಸುತ್ತಮುತ್ತ ಭಕ್ತರುಗಳೇ ಇದು ಮಾಡಿದಂಥದ್ದು. ಯಾವುದರಿಂದನೂ ಇದಿಲ್ಲ. ಬರುವಂಥ ಭಕ್ತಾದಿಗಳು ತುಂಬಾ ಒಳ್ಳೆಯದಾಗಿದೆ.
ಇದು ಏನಾದರೂ ಹರಕೆ ಗಿರ್ಕೆ ಕಟ್ಕೊಂಡ್ರೆ ಯಾವ ಥರ ಇದು?
ಮಾಡ್ಕೋಬೋದು ಸರ್. ಹರಕೆ ಕಟ್ಕೊಳ್ಳೋದು ಮಕ್ಕಳಿದ್ದವರು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಆದ್ರೂ ಏನೇ ಸಮಸ್ಯೆ ಇದ್ರು ಮದುವೆ ಆಗಿರೋರು ಇರ್ಬೋದು. ಇಲ್ಲಿ ಸ್ವಾಮಿ ಬಂದು ಇಲ್ಲಿ ಕಲ್ಯಾಣ ಇದೆ ಬಾವಿ, ಆ ಬಾವಿಲ 3 ಬಿಂದಿಗೆ ನೀರು ಹಾಕೊಂಡು ಸ್ವಾಮಿ ಪ್ರದಕ್ಷಿಣೆ ಹಾಕಿ ಅವ್ರು ಒಳ್ಳೆದಂತ ಗಳಿಗೆ ಬಂದು ಸ್ವಾಮಿಗೆ ಒಂದು ಅಭಿಷೇಕ ಮಾಡಿ ಒಂದು 4 ಜನ ಅನ್ನ ಹಾಕೋದ್ರಿಂದ ಅವ್ರು ತುಂಬಾ ಒಳ್ಳೇದು. ಆಗ ಅವ್ರ ಬರೋಕ್ಕಾಗಿಲ್ಲ ಅಂದ್ರೆ ಅವ್ರು ಕೊಡುವಂಥ ಪ್ರಸಾದ, ಅವ್ರು ಬೆಲ್ಲನೋ ಅಕ್ಕಿನ ಏನೋ ಕೊಟ್ಟರೆ ಸ್ವಾಮಿ ಅವ್ರ ಹೆಸರಲ್ಲಿ ಪ್ರಸಾದ ಕೊಡುವಂಥದ್ದು ಇರುತ್ತೆ.
ಸಿದ್ದಪ್ಪಾಜಿ ಅನ್ನೋದು ಯಾವ ಥರ ಹೆಸರು ಬಂತು ಇಲ್ಲಿ? ಸಿದ್ದಪ್ಪಾಜಿ ಅನ್ನೋದು.
ಸಿದ್ದಪ್ಪಾಜಿ ಅವರು ಇಲ್ಲಿ ಬಂದು ತಪಸ್ ಮಾಡಿದಂಥ ಸ್ವಾಮಿಯಲ್ಲಿ ಹಾಗೂ ಸಿದ್ದಪ್ಪಾಜಿ ಇಲ್ಲಿಂದ ಆಜ್ಞೆ ತಗೋದಂಥದ್ದು.
ಹಾಂ, ಓಕೆ.
ಇದು ಮೂಲ ಬಂದು ಸಿದ್ದೇಶ್ವರ ಸಿದ್ದಪ್ಪಾಜಿ ಬೆಟ್ಟ ಅಂತಾನೆ ಕರೆಯುವಂಥದ್ದು. ವಾಡಿಕೆ ಇರೋದು ಸಿದ್ದಪ್ಪಾಜಿ ಬೆಟ್ಟ, ಮೂಲ ಇರೋದು ಸಿದ್ದೇಶ್ವರ. ಸಿದ್ದೇಶ್ವರ ಸಿದ್ದಪ್ಪಾಜಿ ಪ್ರತಿ ಅಮಾವಾಸ್ಯೆ ಮೇಲೆ ಸ್ವಾಮಿ ಕಾಣಿಸ್ತಾರೆ, ಬೆಂಕಿ ಜ್ವಾಲೆ ಬೆಂಕಿ ರೂಪದಲ್ಲಿ ಅದು ನೋಡುವಂಥದ್ದು.
ಹಾಂ, ಓಕೆ ಓಕೆ.
ಅದು ಪರಂಜ್ಯೋತಿ ರೂಪದಲ್ಲಿ ಕಾಣಿಸ್ತಾರೆ.
ಪರಂಜ್ಯೋತಿ ರೂಪದಲ್ಲಿ ಕಾಣಿಸುತ್ತೆ.
ಪ್ರತಿ 100 ಎಕರೆ ಬೆಟ್ಟ ಸುತ್ತ ಯಾರು ನಾನ್ ವೆಜ್ ಆಗಲಿ ಡ್ರಿಂಕ್ಸ್ ಆಗಲಿ ಯಾರು ಮಾಡೋದಕ್ಕಿಲ್ಲ.
ಓಕೆ,
ಅಷ್ಟೇ ಭಯ ಭೀತಿಯಿಂದ ಬರಬೇಕು, ಭಕ್ತಿಯಿಂದ ಸ್ವಾಮಿ ಕೇಳ್ಕೊಂಡು ಅದು ಕೆಲಸವನ್ನು ನೆರವೇರಿಸ್ಕೊಡ್ತಾರೆ.
ಸರಿ
ಇಲ್ಲಿ ಪ್ರತಿದಿನ 9ರಿಂದ ಸಂಜೆ 5 ಗಂಟೆ ಓಪನ್ ಇರುತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷ ಪೂಜೆಗಳು ಇರುತ್ತೆ. ಭಾನುವಾರ ಸೋಮವಾರ ವಿಶೇಷ ಪೂಜೆಗಳು. ಅದೇ ಏನೇ ಕಷ್ಟ ಇದ್ರು ಅವ್ರು ಬಂದು ಒಂದು ದೀಪ ಹಚ್ಚಿ, ಒಂದು ಜ್ಯೋತಿ ಅಂದ್ರೆ ಒಂದು ನಿಂಬೆಹಣ್ಣು ದೀಪನೋ ಕುಂಬಳಕಾಯಿ ದೀಪ ಹಚ್ಚಿ ಆರೋಗ್ಯ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಸರಿ, ಓಕೆ.
ಈ ಕ್ಷೇತ್ರದ ಮಹಿಮೆನ ಒಂದ್ಸಲಿ ಕೇಳಿಸ್ಕೊಂಡ್ರಲ್ಲ, ಈಗೊಂದು ಸಣ್ಣ ವಿಡಿಯೋ ಝಲಕ್ ಹಾಕ್ತೀನಿ, ನೋಡ್ಕೊಬನ್ನಿ, ಅದು ಸಖತ್ತಾಗಿರತ್ತೆ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ ಶಿವನೇ. ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ ಶಿವನೇ.
ಗುರು, ಇಷ್ಟೊತ್ತು ಗಂಟ ಏನು ವಿಡಿಯೋ ನೋಡಿದ್ರಿ, ಆ ವಿಡಿಯೋದಲ್ಲಿ ತೋರಿಸಿರೋ ಹಂಗೆ ಈ ಪ್ರದೇಶ ತುಂಬ ಸುಂದರವಾಗಿದೆ. ಮತ್ತು ಈ ಸುಂದರವಾದ ಪ್ರದೇಶದಲ್ಲಿ ನಾನು ಗಮನಿಸಿದ್ದು ಏನಂತ ಅಂದರೆ, ಸುತ್ತಮುತ್ತ ಪ್ಲಾಸ್ಟಿಕ್ ವಸ್ತುಗಳು ಬಿದ್ದಿದೆ ಗುರು. ನನಗೆ ತುಂಬ ಬೇಜಾರಾಗೋಯ್ತು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ತಂದರೆ ನೀವು ಮಾತ್ರ ವಾಪಸ್ ಎತ್ಕೊ ಹೋಗ್ಬಿಡಿ, ಯಾಕಂದರೆ ಅಲ್ಲಿನ ಪ್ರದೇಶವನ್ನು ಹಾಳು ಮಾಡೋ ಹಕ್ಕು ಯಾರಿಗೂ ಇಲ್ಲ. ಓಕೆನಾ ಗುರು? ಮತ್ತು ಇನ್ನೊಂದು ಹೇಳಬೇಕು, ಇದು ಬೆಂಗಳೂರಿಂದ 50 ಕಿಲೋಮೀಟ್ರ್ ಇದೆ. ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಲಿಂಕ್ ಹಾಕಿರ್ತೀನಿ, ಗೂಗಲ್ ಮ್ಯಾಪ್ ಲಿಂಕ್ ಹಾಕಿರ್ತೀನಿ, ಬೇಕಂದವರು ಚೆಕ್ ಮಾಡಿಕೊಂಡು ಹೋಗಿದ್ದು ಬರ್ಬೋದು. ಸೂಪರ್ ಪ್ಲೇಸು ಒನ್ ಡೇ ಔಟಿಂಗ್ಗೆ. ಓಕೆನಾ ಗುರು? ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋನ ತರ್ತಾನೆ ಇರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Thank you for watching friends. Have a nice.